ಕಮಲವ್ವ, ಯಾಕ ನಾನು ಕಣ್ಣು ಮಂಜ ಮಂಜ ಕಾಣಕತ್ತವ, ಯಾಕ ಭಾಳ ತ್ರಾಸ ಆಗಕತ್ತೈತಿ ಕಣ್ಣು. ಏನು ಮಾಡ್ಬೇಕು ಯವ್ವ? ಕಣ್ಣು ಯಾಕೆ ಹಿಂಗಾಗತ್ತವ? ನಾನು ಒಂದು ವಾರ ಆತ್ ನೋಡಿ ಹಿಂಗಾಗತ್ತ. ಯಾಕ್ರಿ ಅತ್ತಿಯಾರ ಹೇಳೇ ಇಲ್ಲಲ್ರಿ? ಒಂದು ವಾರ ಆತಂತೀರಿ, ಹೇಳಿದ್ರ ನಾನು ಇವ್ರು ಹೇಳಿ ನಿಮ್ಮನ್ನ ದವಾಖಾನಿಗೆ ಕರ್ಕೊಂಡು ಹೋಗ್ಬರ್ರಿ ಅಂತ ಹೇಳ್ತಿದ್ನೆ. ಯಾಕೆ ಹಿಂಗಾತ ಏನ? ಹಂಗಾರೆ ಇವತ್ತು ಅವ್ರು ಹೊಲಕ್ಕೆ ಹೋಗೋದು ಬಿಟ್ಟು ಮನ್ಯಾಗಿರ ಅಂತ ಹೇಳ್ತೀನಿ ರೀ, ಹೋಗಿ ತೋರ್ಸ್ಕೊಂಡ ಬರ್ರಿ. ಸುಮ್ಮನೆ ಕಣ್ಣಿಂದ ಕೆಲಸ. ಒಂದು ವಾರ ಆತನ ಅತ್ತೀರಿ ಅತ್ತಿಯಾರ, ನೀವು ಯಾಕೆ ಹೇಳಿಲ್ಲನ? ಯವನ ಇವತ್ತು ಕಮ್ಮಿ ಆಕತ್ ಬಿಡು, ನಾಳೆ ಕಮ್ಮಿ ಆಕತ್ ಬಿಡು ಅಂತಂದು ಹೇಳಿದ್ದಿಲ್ಲ. ಏನು ಇಟ್ಟಿಟ್ಕ ದವಾಖಾನಿಗೆ ಹೋಗೋದು ಬಿಡು, ಎದಕ್ಕಾರ ತಂಪಿಗೆ ಆಗಿದ್ದಿತ್ತು ಬಿಡು ಅಂತ ನಾ ಹಿಂಗೆ ಮಾಡಿದ್ನೆ. ಒಂದು ಕಣ್ಣು ನೋವು ಬಂದಂಗೆ ಆತದ ಬಲಗಣ್ಣು. ಆತ ಬಿಡು, ಹಂಗ ತಂಪಿಗೆ ಆಗತ್ತಿತ್ತು ಬಿಡು ಅಂತ ಮಾಡಿದ್ನೆ. ಮತ್ತೆ ಎರಡನೇದ್ದು ಈಚೆ ಕಡೆ ಎಡಗಣ್ಣು ಹಂಗಾಗಕತ್ತದ. ಹಂಗಾಗಿ ಮಂಜುನು ಕಾಣಕತ್ತಾವ. ಈ ಟಿವಿ ನೋಡಕ್ ಕುಂತಾಗ ಅದು ಗೊಂಬೆ ಟಿವ್ಯಾನು ಚಂದ ಕಾಣವಲ್ವು ನನಗೆ ಒಟ್ಟ. ಅಕ್ಷರ ಮಬ್ಬು ಕಾಣಕತ್ತಾವು, ಏನು ಕಾಣವಲ್ ತೊಟ್ಟೆ. ಐರಿ ಅತ್ತಿಯಾರ, ಹಂಗಾರ ಕಣ್ಣ ಯಾಕ ತ್ರಾಸ ಆಗ್ಯಾವವು, ಬ್ಯಾಡ್ರಿ ಇವತ್ತು ಬಿಡೋದು ಬಿಟ್ಟು ಹೋಗೇ ಬಂದ್ಬಿಡ್ರಿ. ನಾಳೆ ಮತ್ತೆ ಶನಿವಾರ ನೀವು ದವಾಖಾನಿಗೆ ತೋರ್ಸೋದಿಲ್ಲ ಶನಿವಾರ ಬುಧವಾರ. ಹಂಗಾಗಿ ಇವತ್ತು ನಾಷ್ಟ ಮಾಡ್ದಾರ ಹೋಗೇ ಬಂದ್ಬಿಡ್ರಿ. ಇರ್ತಾರ ಅವ್ರು ಇವತ್ತು ಬರ್ತಾರಂತ. ಇವತ್ತು ಶುಕ್ರವಾರ ಬರ್ತಾರಂತ್ರಿ ಅವ್ರು. ಮೊನ್ನೆ ಗಿರ್ಜಿಯಾರ ಅತ್ತಿನ ಕರ್ಕೊಂಡು ಹೋಗಿದ್ಲಂತಕಿ, ಶುಕ್ರವಾರ ಬರ್ತಾರಂತ ಕಣ್ಣಿನ ಡಾಕ್ಟರ್ ಅಂತ ಅಂದ್ಲಂತ್ರಿ. ಹಂಗಾಗಿ ಸುಮ್ಮನೆ ಹೋಗೇ ಬಂದ್ಬಿಡ್ರಿ. ಇನ್ನೊಂದು 4 ದಿನ ನೋಡ್ತೀನಿ ಬಿಡ ಯವ್ವ, ಏನು ಇಟ್ಟಕ್ಕೆ ಓಡ್ ಹೋಗೋದು ಬ್ಯಾಡ ತಡಿ, ಸೋಮವಾರ ತನ ನೋಡ್ತೀನಿ, ಸೋಮವಾರ ಮಂಗಳವಾರ ಹೋದ್ರಾತು.
ಕಮಲಾ.
ಓರಿ ರೀ, ಬರ್ರಿ ಇಲ್ಲೊಂದಿಟ್ಟ.
ಏನಾತು?
ಏನಾಗಿಲ್ಲ, ಅತ್ತೆಯಾರದು ಕಣ್ಣೇನ ಭಾಳ ನುಸಾಗತ್ತಾವಂತ್ರಿ ಒಂದು ವಾರ ಆತಂತ. ಯಾಕ ಮಬ್ ಮಬ್ಬು ಕಾಣಕತ್ತಾವ ಕಮಲವ್ವ, ನಾನು ಆರಾಮಾಕೈತ್ ಬಿಡು, ಇಂದ ನಾಳೆ ಆಕತಿ ಆರಾಮ ಅಂತಂದು ಬಿಟ್ಟಿದ್ನಿ ಹೇಳೋದು, ಯಾಕ ತ್ರಾಸಾಗತ್ತ ಅನ್ನತಾರ್ರಿ ಅವ್ರು. ಸುಮ್ಮನೆ ಇವತ್ತು ಮೊನ್ನೆ ಗಿರ್ಜಾವರ ಅತ್ತಿಯಾರು ತೋರಿಸಿದ್ರಲ್ಲ, ಅವ್ರದ್ದು ಡಾಕ್ಟರ್ದು ಚೀಟಿ ಇಸ್ಕೊಂಬರ್ತಾನ ನಾ ಹೋಗಿ. ಇವತ್ತು ಸುಮ್ಮನೆ ಹೊಲಕ್ಕೆ ಬಿಡ್ರಿ ಹೋಗೋದು ಅನ್ನಾರ ಹೋಗಲ್ರ, ಕೊಟ್ಟು ದವಾಖಾನೆ ಕರ್ಕೊಂಡು ಹೋಗ್ಬರ್ತೀರಿ ಅತ್ತಿಯಾರನ್ನ.
ಯಾಕೆ ಬೇವ ಭಾಳ ತ್ರಾಸ ಆಕತ್ತಾವ ಕಣ್ಣು? ಮೊದ್ಲಾರ ಹೇಳ್ಬೇಕ್ರದನ ಬೇ, ಹಿಂಗೆಲ್ಲ ಕಣ್ಣಿಂದ ಕೆಲಸ ಬಾ, ನೀ ಸುಮ್ಮನೆ ಇರಬಾರ್ದು ಹಂಗೆ ಹೇಳ್ಬೇಕಿತ್ತು. ಏನಾಗಿತ್ತು ಈಗರ? ನಾನು ಇವತ್ತು ಕರ್ಕೊಂಬರ್ತ ಹೋಗಿ ಬಂದ್ಬಿಡ್ತೇನೆ ತೊ ಕಮಲ ಹಂಗಾರ.
ಹೋಗೇ ಬರ್ರಿ, ಅವ್ರು ಸುಮ್ಮನೆ ಅವ್ರನ್ನ ಕೇಳಿದ್ರೆ ಬ್ಯಾಡ ಅಂತಾರ ಅವ್ರು. ಇದನ್ನ ನಾಷ್ಟ ಮಾಡ್ತೀನಿ ತಿಂದಾರ, ಈಗ ಹತ್ರ ಬಸ್ ಐತಿ, ಹೋಗೇ ಬಿಡ್ರಿ ಹಂಗಾರ. ಯಪ್ಪ ಬಸ್ಸು ಇರ್ಲಿ ಬಿಡು, ಇನ್ನ ಸೋಮವಾರ ಮಂಗಳವಾರ ತನ ನೋಡೋಣ, ಇನ್ನೊಂದು 4 ದಿವಸ ಕಮ್ಮಿ ಆಗ್ಲಿಕ್ಕಂದ್ರೆ ಹೋಗೋಣ ಬಿಡು. ಏನು ಇಟ್ಟಕ್ಕೆ ಓಡ್ ಹೋಗೋದೇನು ತಂಪು ಕಿಂಪಿಗೆ ಆಗೈತೆ ಏನು?
ಬೇ ತಂಪಿಗೆ ಏನಾಕತಿ? ಅದೇನ ಕಣ್ಣಿಂದ ತ್ರಾಸ ಆಗಿರ್ಬೇಕು ನಿನಗೆ, ಬೇಡ ಹೋಗ ಬಂದ್ಬಿಡು ನಡಿ. ಏನಂತಾರ ನೋಡಿ ಕೇಳ್ಕೊಂಡು ಬಂದ್ರೆ ನಿಶ್ಚಿಂತ ಆಕತಿ ಮತ್ತೆ ಅದಕ್ಕೆ.
ತೇರ ಬ್ಯಾಡ್ರಿ, ಹೋಗೇ ಬಂದ್ಬಿಡ್ರಿ ಸುಮ್ಮನೆ. ಇವತ್ತು ನಾಳೆ ಅನ್ನಕ್ಕೆ ಹೋಗ್ಬೇಡ್ರಿ. ಏನಂತಾರ ಕೇಳ್ಕೊಂಡ್ ಬಂದ್ಬಿಟ್ರೆ ನಮಗೂ ಮನ್ಸಿಗೆ ಸಮಾಧಾನ ಇರ್ತೈತಿ. ಮತ್ತು ತೋರ್ಸಿದ ಮ್ಯಾಗ ಅವ್ರು ಏನು ಹೇಳ್ತಾರೆ ಡಾಕ್ಟರ್ ಕೇಳಿದ್ರೆ ಹೋಗೇ ಬಂದ್ಬಿಡ್ರಿ ಇವತ್ತು. ಅವ್ವ ನೀವು ಬ್ಯಾಡ ಅಂದ್ರೆ ಕೇಳೋದಿಲ್ಲ, ಹೋಗಿ ಬರ್ತೀನಿ ತಗೋ ಹಂಗಾರ. ರೀ ನೀವು ಬಡ ಬಡ ಜಳಕ ಮಾಡ್ರಿ ಹಂಗಾರ, ನಾಷ್ಟಕ್ಕೆ ತಯಾರು ಮಾಡ್ತೀನಿ. ತಿಂದಾರ ಅತ್ತೆಯರ್ ಕರ್ಕೊಂಡು ದವಾಖಾನಿಗೆ ಹೋಗ್ಬರ್ರಿ ನೀವು.
ಹ್ಞೂ ಹ್ಞೂ ಆತು, ನೀರು ಕಾದವನು?
ಕಾದಾವ್ರಿ ಕಾದಾವು, ಮಾಡಿ ಬಂದ್ಬಿಡ್ರಿ ಎರಡು ಚರಿಗೆ ಜಳಕನ.
ಹ್ಞೂ ಹ್ಞೂ ಆತು.
ಅತ್ತೆಯರ ನಾನು ತಾಲಿಪಟ್ಟಿ ಮಾಡ್ಬೇಕಂದಿದ್ದೆ, ಉಪ್ಪಿಟ್ಟಿತ್ತು, ಉಪ್ಪಿಟ್ಟು ಹಾಕಿ ತಾಲಿಪಟ್ಟಿ ಮಾಡ್ಲೇನೆ, ಮತ್ತೇನು ನಿಮ್ಗೆ ಅವಲಕ್ಕಿ ಮಾಡ್ಕೊಡ್ಲೆ? ತಿಂದಾರ ಹೋಗ್ತೀರ ನೀವು? ತಾಲಿಪಟ್ಟಿ ಲೇಟ್ ಆಕತ್ತನ್ರಿ ಮಾಡೋದು. ಅಯ್ಯವ ಈಗ ಏಳಾಗೆ ತಗೋ, ಇನ್ನು 10 ಗಂಟೆಗೆ ಹೋಗುದು. ಸುಳ ಉಪ್ಪಿಟ್ಟು ಏನು ಮಾಡ್ತಿ ಕಡಿಸನ್ನ ಬೇಡ, ಉಪ್ಪಿಟ್ಟು ಮಾಡ, ಉಪ್ಪಿಟ್ಟನ್ನ ಹಾಕಿ ತಾಲಿಪಟ್ಟಿ ಮಾಡು, ತಿಂದಾರ ಹೋಗ್ತೀವಿ. ಹ್ಞೂ ರೀ ಅತ್ತೆಯರ ಹಂಗಾರ. ಉಳಿದ ಉಪ್ಪಿಟ್ಟಿನಾಗ ತಾಲಿಪಟ್ಟಿ ಮಾಡೋದು ಹೆಂಗಂತಂದು ಹೇಳ್ತೇನೆ ರೀ ಇವತ್ತು. ಯಾಕಂದ್ರೆ ಸುಮ್ಮನೆ ಈಗ ಒಬ್ಬೊಬ್ರು ಏನಂತಾರೆ ರೀ, ಉಪ್ಪಿಟ್ಟು ಆರಿದ್ ಹೋಗೋದೇ ಇಲ್ವಾ, ಮುಂಜಾನೆ ಉಪ್ಪಿಟ್ಟು ಬಿಸಿದಿದ್ರಟ ತಿಂತೇವಿ, ಇಲ್ಲ ಹೋಗೋದೇ ಇಲ್ಲ, ಆರಿ ಕೊಡ್ಡ ಬಿಟ್ಟತೈತಿ ಅಂತಾರೆ. ಕೆಲವೊಬ್ರು ತಿನ್ನೋದಿಲ್ರಿ, ಕೆಲವೊಬ್ರು ಸಾರು ಹಾಕೊಂಡು ಮೊಸರು ಹಾಕೊಂಡು ತಿಂತಿರ್ತಾರೆ ರೀ. ಹಾಗಾಗಿ ನಾನು ಯಾರೆಲ್ಲ ಹಿಂಗೆ ಉಳಿದ ಉಪ್ಪಿಟ್ಟು ತಿನ್ನಾಕ ಬೇಜಾರು ಮಾಡ್ಕೋತಿರಲ್ಲ ಅಂಥವ್ರಿಗೆ ಇವತ್ತು ಒಂದು ಚಲೋದ ಒಂದು ಅಡುಗೆ ರೆಸಿಪಿ ನಿಮ್ಮ ಮುಂದೆ ತಂಬಂದೇನಿ ರೀ. ಇದನ್ನು ನಮ್ಮ ಅಜ್ಜಿ ಅವರು ನನಗೆ ಕಲಿಸಿದ್ರಿ, ಹಾಗಾಗಿ ನಿಮ್ಮ ಮುಂದೆ ಹೇಳ್ಬೇಕಂತಂದು ಮಾಡಾಕತ್ತೀನಿ ರೀ. ಉಳಿದಿದ್ದ ಉಪ್ಪಿಟ್ಟಿನಾಗ ನಾ ಹೆಂಗೆ ತಾಲಿಪಟ್ಟಿ ಮಾಡ್ತೀನಿ ತೋರಿಸ್ತೇನೆ ರೀ, ನೋಡ್ರಿ. ಯಾರೆಲ್ಲ ಈ ನಿಮ್ಮ ಮನ್ಯಾಗ ಉಪ್ಪಿಟ್ಟಿದ್ದಾಗ ಮಾಡ್ಕೊಂಡು ತಿನ್ರಿ, ಹೆಂಗೆ ಬಂದೈತೆ ಅಂತ ಕಮೆಂಟ್ ಮಾಡ್ಕೊ ತಿಳಿಸ್ರಿ, ನಮಗೂ ಖುಷಿ ಆಕತಿ. ಅತ್ತೆಯರ ನೀವು ದಿನಸ ಹೇಳ್ರಿ, ನಾನು ನಾದ್ಕೊತ ಹೋಗ್ತೀರಿ ಹಾಕೋತ. ಹ್ಞೂ ಆತಾವ. ಈಗ ಉಪ್ಪಿಟ್ಟು ತೊಗೊಂಡೆ, ಅದಕ್ಕೆ ಇದನ್ನ ಹಾಕು, ಹೆಚ್ಚಿದ ಉಳ್ಳಾಗಡ್ಡಿ, ಇವನ್ನ ಗಜ್ರಿ ಸೌತೆಕಾಯಿ ತುರಿದಿದ್ದಿದ್ರೆ ಹಾಕೋಣ. ಹ್ಞೂ ರೀ ಅತ್ತೆಯರ. ನೋಡ್ರಿ ಈಗ ನಾನು ಸಣ್ಣಗ ಉಳ್ಳಾಗಡ್ಡಿ ಹೆಚ್ಚಿಟ್ಟೇನಿ, ಆಮೇಲೆ ಗಜ್ರಿ ಸೌತೆಕಾಯಿನ ಹಾಕಕತ್ತೀನಿ ರೀ. ಇವನ್ನ ಸಣ್ಣಗ ತುರ್ಕೊಂಡೇನಿ ರೀ. ಈಗ ಏನೇನು ಹಾಕ್ಬೇಕು ಹೇಳ್ತೇನೆ ನೋಡ್ರಿ. ನೋಡ್ರಿ ಈಗ ಉಪ್ಪಿಟ್ಟಿಗೆ ನಾನು ಸಣ್ಣಗೆ ಹೆಚ್ಚಿದ ಉಳ್ಳಾಗಡ್ಡಿ, ಆಮೇಲೆ ಗಜ್ರಿ ಸೌತೆಕಾಯಿ ಏನು ತುರ್ಕೊಂಡಿದ್ನಲ್ರಿ ಅದನ್ನು ಹಾಕ್ತೀನಿ ರೀ. ಇದಕ್ಕೆ ಗಜ್ರಿ ಸೌತೆಕಾಯಿ ಉಳ್ಳಾಗಡ್ಡಿ ಹಾಕಿದ್ಮೇಲೆ ರೀ ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು, ನಿಮ್ಮ ನಿಮ್ಮ ಹದಕ್ಕೆ ಅನುಗುಣವಾಗಿ ನೀವು ನಿಮ್ಮ ಮನೆಯೊಳಗೆ ಯಾವ ರೀತಿ ಉಪ್ಪು ಖಾರ ತಿಂತಾರಲ್ರಿ ಹಾಗಾಗಿ ನೀವು ಹಸೆ ಖಾರನೂ ಹಾಕೋಬೋದು ರೀ, ಕೆಂಪು ಖಾರನೂ ಹಾಕೋಬೋದು ರೀ. ನಾನು ಇದಕ್ಕೆ ಕೆಂಪು ಖಾರ ಹಾಕಕತ್ತೀನಿ ರೀ ಇವತ್ತು. ಉಪ್ಪು ಹಾಕೀನಿ ರೀ. ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ, ಕರಿಬೇವು, ಜೀರಿಗೆ, ಅಜ್ವಾನ, ಹಸೆಬೇಳೆ ಹಿಟ್ಟು, ಗೋಧಿ ಹಿಟ್ಟು ಹಾಕ್ಬೇಕ್ರಿ ಇಷ್ಟು. ಮತ್ತು ಅರ್ಶಿನ ಹಾಕೋಬೇಕ್ರಿ. ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಮಾಡಿ ನಿಮಗೆ ಬಿರುಸ್ಬೇಕಪ್ಪ ಅಂತಂದ್ರೆ ಸ್ವಲ್ಪ ನೀವು ಅಕ್ಕಿ ಹಿಟ್ಟನ್ನು ಹಾಕೋಬೋದು ರೀ. ನಾ ಅಕ್ಕಿ ಹಿಟ್ಟು ಹಾಕಿಲ್ರಿ ಇದಕ್ಕೆ, ಗೋಧಿ ಹಿಟ್ಟು ಒಂದಿಟ್ಟು ಹಸೆಬೇಳೆ ಹಿಟ್ಟು ಹಾಕೇನ್ರಿ. ಇಷ್ಟೆಲ್ಲ ದಿನಸ ಹಾಕೊಂಡು ನಾದ್ಬೇಕ್ರಿ. ಒಂದಿಟ್ಟು ಗಟ್ಟಾಗ ನಾದ್ಕೋ ಕಮಲವ. ತೀರಾ ಇದನ್ನ ಹಾಕಿರ್ತೇವಲ್ಲ ಸೌತೆಕಾಯಿ ತುರಿದು ಮತ್ತು ಅಳಕಾಗ್ಬಿಡ್ತೈತೆ, ಅದು ನೀರು ಬಿಡ್ತೈತಲ್ಲ ಸೌತೆಕಾಯಿ, ಒಂದಿಟ್ಟು ಗಟ್ಟಿನ ಮ್ಯಾಗ ನಾದ್ಕೋ. ಹ್ಞೂ ರೀ ಅತ್ತಿ, ರೊಟ್ಟಿ ಗಟ್ಟಾಗ ನಾದೇನ್ರಿ. ಈ ರೀತಿ ನೋಡ್ರಿ ಹಿಟ್ಟು ನಾದ್ಕೋಬೇಕ್ರಿ, ಸ್ವಲ್ಪ ಗಟ್ಟಾಗ ನಾದ್ಕೋರಿ. ಯಾಕಂದ್ರೆ ಸೌತೆಕಾಯಿ ಹಾಕಿ ನೀವೇನಾರ ಮತ್ತು ಸ್ವಲ್ಪ ಮಿದುವಲ್ಲ ಅಂತಂದು ನೆನ್ಯಾಕ ಏನಾರ ಬಿಟ್ರಿ ಅಂದ್ರೆ ಅದು ನೀರು ಬಿಡ್ತಂದ್ರೆ ಮೆತ್ತಗಾಗ್ಬಿಡ್ತೈತ್ರಿ. ಹಾಗಾಗಿ ನಿಮ್ಗೆ ಮೆತ್ತಗಾಗಬಾರ್ದು, ನಮಗೆ ಬಡ್ಯಾಕ ನಾವು ನಮಗೆ ಇದಾಗಂಗಿಲ್ಲ ಎತ್ತಿ ಹಾಕಕ್ಕಂತಂದ್ರೆ ನೀವು ಸೌತೆಕಾಯಿ ಏನು ನೀರು ಇರ್ತೈತಲ್ರಿ ಅದನ್ನು ತಕ್ಕೋಬೋದು ರೀ. ಹಿಂಡಿ ತೆಗೆದ್ಬಿಟ್ರೆ ನೀರಾಗಂಗಿಲ್ಲ ರೀ. ನೋಡ್ರಿ ಈ ರೀತಿ ಈಗ ನಾನು ಒಂದು ಪ್ಲಾಸ್ಟಿಕ್ ಎಣ್ಣೆ ಹಾಳೆ ಮೇಲೆ ಬಡ್ಕೊಂಡೆ ರೀ ತಾಲಿಪಟ್ಟಿನ. ಬಡ್ಕೊಂಡ್ಮೇಲೆ ಹಂಚ್ ಕಾದಿತ್ತು, ಹಂಚಿನ ಮ್ಯಾಗನ ಹಾಕೇನ್ರಿ. ಈ ರೀತಿ ನೀವು ಮಾಡ್ಕೊಂಡು ತಿನ್ರಿ, ಭಾಳ ಅಂದ್ರೆ ಭಾಳ ರುಚಿ ಆಕತ್ರಿ. ಯಾಕಂತಂದ್ರೆ ಈಗ ಒಬ್ಬೊಬ್ಬರು ಅಡ್ಗಿನ ಬೇರೆ ಬೇರೆ ಹೊಸ ನಮ್ನಿ ತಿನ್ನಕ್ಕೆ ಇಷ್ಟಪಡ್ತಿರ್ತಾರೆ ರೀ. ಇದ್ದಿದ್ದ ಅಡ್ಗಿನೂ ಕೆಡಸ್ಲಾರ್ದಂಗೆ ರುಚಿ ರುಚಿಯಾಗಿ ಮಾಡ್ಕೊಂಡು ತಿನ್ನೋದು ಒಂದು ಹೆಣ್ಮಕ್ಳ ಶಾಣೆತನಲ್ರಿ. ಹಾಗಾಗಿ ನಿಮ್ಮ ಮುಂದೆ ಹೇಳ್ಬೇಕು ಅನ್ನಿಸ್ತೆ ನಾನು ಈ ಅಡ್ಗಿನ ಹೇಳಾಕಂತ ನಿಮ್ಮ ಮುಂದೆ ಬಂದೀನಿ. ಯಾರಿಗೆಲ್ಲ ಇಷ್ಟ ಆತ್ರಿ ಕಮೆಂಟ್ ಮೂಲಕ ತಿಳಿಸ್ರಿ. ಮಾಡ್ಕೊಂಡು ಯಾರು ತಿಂತಿರಲ್ಲ ನಂಗೆ ಕಮೆಂಟ್ ಮೂಲಕ ತಿಳಿಸ್ರಿ, ನನಗೂ ಖುಷಿ ಆಕತ್ರಿ. ಬರ್ರಿ ಈಗ ಬೇಸಿ ಬೇದತ್ರಿ ಅದು ಹೊಳಿಸಿ ಹಾಕ್ತೀನಿ. ನೋಡುವ ಲೇಟ್ ಆಕತಿ ಅಂದು ಏನು ಒಂದು 15-20 ನಿಮಿಷದಾಗ ತಯಾರು ಮಾಡಿದ್ ನೋಡಿ ತಾಲಿಪಟ್ಟಿನ. ಅತ್ತಿಯರ ಸುಳ್ಳು ಅವಲಕ್ಕಿ ಮಾಡ್ತೈತಿ ನೋಡ್ರಿ, ತಾಲಿಪಟ್ಟಿನ ಹೊಟ್ಟೆ ತುಂಬ್ತಾವು. ಮತ್ತು ದವಾಖಾನಿಗಿನ ಹೋದ್ರ ಮತ್ತೆ ಅಲ್ಲಿ ಎಷ್ಟೊತ್ತಿಗೆ ಪಾಳೆ ಬರ್ತತೆ ಏನು, ಗಟ್ಟಂಗ ಹೊಟ್ಟೆ ತುಂಬ ತಿಂತ ಹೋರಿ ಅತ್ತಿಯರ್ ನೀವು.
ಕಮಲ, ನಾಷ್ಟ ಹಾಕಿ ಕೊಡು, ಜಳಕಾತ್ ನಂದು. ಅವಾಗ ಹಾಕೊಟ್ಬಿಡು, ನಾವು ಆಕಿ ತಿಂದು ಜಳಕ ಮಾಡುವಲಕ್ಕ ಹೋಗಿ ಬಂದ್ಬಿಡ್ತೇವೆ ನಾವು ದವಾಖಾನಿಗೆ.
ಹ್ಞೂ ರೀ, ತಯಾರಾಗೈತಿ ನಾಷ್ಟ, ಕುಂತ್ಬಿಡ್ರಿ, ಹಾಕಿ ಕೊಡ್ತೇನೆ ಅತ್ತಿಯರಿಗೆ ನಿಮಗೆ. ಇಲ್ಲ ಬನ್ನಕ್ಕ ಹೋಕ ಹಕ್ಕಿ ಕಸ ಹೊಡ್ಯಾತಿದ್ದೆ. ಅತ್ತಿಯರಿಗೆ ಇವ್ರಿಗೆ ತಾಲಿಪಟ್ಟಿ ಹಾಕೊಡ್ ಬರೀ, ಅವರು ದವಾಖಾನಿಗೆ ಹೋಗ್ತಾರಂತ. ಯಾಕ ದವಾಖಾನಿಗೆ ಯಾರು ಹೊಂಟ್ರಕ್ಕ? ಇವ ಅತ್ತಿಯರಿಗೆ ಏನ ಕಣ್ಣು ನುಸಾಗತ್ತಾವಂತ, ಹಂಗಾಗಿ ನಿಮ್ಮ ಮಾವ ಹೊಲ್ದಾಗ ಏನು ಭಾಳ ಕೆಲಸ ಇಲ್ಲ ಇವತ್ತ, ಕರ್ಕೊಂಡು ಹೋಗಿ ಬರ್ತೇನೆ ಅಂತಂದ್ರೆ ಅದಕ್ಕೆ ತೋರ್ಸಾಕಂತ ಹೊಂಟ್ರ ಕಣ್ಣು. ಅದಕ್ಕೆ ಬಸ್ ಹತ್ರ ಬಸ್ಸಿಗೆ ಹೋಗ್ತಾರ ಅವ್ರು, ಅದಕ್ಕೆ ಪಟ್ನ ನಾಷ್ಟ ಹಾಕೊಡು ಅವ್ರಿಗೆ. ಹೌದನಕ್ಕ, ಹಾಕಿ ಕೊಡ್ತೇನಕ್ಕ. ಈ ಕಡಿಮೆ ಆಗಿಲ್ಲ ರೇತಿರ್ ಕಣ್ಣಿನ್ನು?
ಇಲ್ಲಿ ಬಿಡ ಯವ್ವ, ಇನ್ನೂ ನುಸಾಕತ್ತಾವ ನೋಡು. ಕೊಡ್ತೇನೆ ತಡಿಯಕ್ಕ ನಾಷ್ಟ ಹಂಗಾರ. ಗಡಿಯಾಗ ಮೊಸರು ಐತ್ ನೋಡು, ನಿಮ್ಮ ಮಾವಾಗ ಅತ್ತಿಯರಿಗೆ ತಾಲಿಪಟ್ಟಾಗ ಮೊಸರು ಅದು ಹಾಕೊಡು, ಅವ್ರು ತುಪ್ಪ ತಿನ್ನೋದಿಲ್ಲ, ಮೊಸರು ಹಾಕೊಟ್ಬಿಡು. ಹ್ಞೂ ಅಕ್ಕ, ಹಾಕೊಡ್ತೇನಕ್ಕ. ಮಾವರ ನಾಷ್ಟ ತೋರಿ, ಅತ್ತಿಯರ ತೋರಿ. ಅತ್ತಿಯರ ರುಚಿ ಆಗ್ಯಾವ ರೀ, ಉಪ್ಪು ಖಾರ ಅದು? ಯವ್ವ ಎಂತ ಚಲೋ ಆಗ್ಯಾವ, ಭಾರಿ ಚಲೋ ಆಗ್ಯಾವ ನೋಡು.
ಇವೇನು ತಾಲಿಪಟ್ಟಿ ಹೊಸ ನಮೂನಿ ಅದಾವಲ್ಲ, ಎಂತ ರುಚಿ ಆಗೈತಿ?
ಏ ಉಪ್ಪಿಟ್ಟು ಉಳ್ದಿತ್ರಿ, ಉಪ್ಪಿಟ್ಟು ಹಾಕಿ ತಾಲಿಪಟ್ಟಿ ಮಾಡೇನಿ.
ಏ ಬಾರಿ ಆಗ್ಯಾವ ಬಿಡ, ಮಸ್ತ್ ಆಗ್ಯಾವ ನೋಡು.
ಅತ್ತಿಯರ ಇನ್ನೊಂದು ಹಾಕೋರಿ, ಬರೋದು ಎಟ್ಟ ತಕತೇನ ರೀ, ನೀವು ಹಾಕೋರಿ, ಅದಾವು ಮಾಡಾತೇನಿ. ಅತ್ತಿಯರ ಹಾಕ್ಲಾ ರೀ ಮಾವರ್ ನಿಮಗ್ರಿ?
ಏ ಬ್ಯಾಡವಾ, ನಂಗೆ ಸಾಕು. ಅವು ಕೇಳ್ಬೇಕಂದ್ರೆ ನಂಗೆ ಬ್ಯಾಡ ಬಂದಿಲ್ಲ.
ಅತ್ತಿಯರ ಇನ್ನೊಂದು ಹಾಕೊಂಬಿಡ್ರಿ ನೀವು. ಯವ್ವ ನಾನು ಒಲ್ಲೆ, ಜಾಸ್ತಿ ತಿಂದ್ರೆ ನನ್ಗೆ ಆಯಾಸ ಆದಂಗೆ ಆಕತಿ. ಸಾಕು ನಾನು ಒಲ್ಲೆ, ನೀವು ತಿಂದ್ಬಿಡ್ರಿ. ಶರಣುಗ ಹಾಕೊಟ್ಟು ಆರ್ತಾವ, ಇನ್ನು ಆರಿದ್ರೆ ತಂಡಿ ಚಲೋ ಅನ್ಸಂಗಿಲ್ಲ ಆರಿದ್ದು. ಹ್ಞೂ ರೀ ಅತ್ತಿಯರ, ಜಳಕಕ್ಕೆ ಹೋಗ್ಯಾರ್ರಿ, ಅವ್ರು ಬಂದ್ರಂದ್ರೆ ಹಾಕೊಟ್ಟು ನಾವು ನಾಷ್ಟ ಮಾಡ್ತೀವಿ ರೀ. ಅಲ್ಲ ಕಮಲವ, ಇನ್ನೊಂದು 4 ದಿನ ನಿಂದಿರ್ತೇನೆ ಬಿಡ ಯವ್ವ, ಏನು ಅವಸರ ಐತಿ ಕಣ್ಣು ತೋರ್ಸೋದೀಗ? ಬ್ಯಾಡ್ರಿ ಅತ್ತಿಯರ, ಕಣ್ಣಿಂದ ಕೆಲಸ ಹಂಗ ಇದು ಮಾಡ್ಬೇಡ್ರಿ, ಹೋಗಿ ಬಂದ್ಬಿಡ್ರಿ. ಏನಂತಾರ ತಿಳ್ಕೊಂಡು ಬಂದ್ರ ಸುಮ್ಮನೆ ನಿಶ್ಚಿಂತ ಆಕತಿ, ಹೋಗೇ ಬರ್ರಿ. ಸುಮ್ಮನೆ ಮುಂದೆ ಮುಂದೆ ಅಂತ ತಕ್ಕೋತ ಹೋಗ್ಬೇಡ್ರಿ.
ಬ್ಯಾಡ ಬ್ಯಾಡ ಬೇವ, ಹೋಗ ಬಂದ್ಬಿಡು ನಡಿ. ಏನಂತ ನೋಡಿ ಕೇಳ್ಕೊಂಡು ಏನೋ ಒಂದು ತಾಸ್ನ್ಯಾಗ ಹೋಗಿ ಬರ್ತೇವಿ, ಹೋಗಿ ಬಂದ್ಬಿಡು ನಡಿ.
ಅಯ್ಯಪ್ಪ ಆತು ಕಮಲವ್ವ, ನೀಲ ನೀರು ಕಾದಾವ್, ನಾನು ಜಾಕಕ್ಕೆ ಹೋಗಿದ್ದೆ. ಅತ್ತಿಯರ ಕಾದಾವ್ರಿ ನೀರು, ಈಗ ಮತ್ತೆ ಕೊಡ್ಡ ಇಟ್ಟು ಬಂದಿದ್ದೆ, ಕಾದಾವ್ ನೋಡ್ರಿ.
ಯವ್ವ ನೀನು ಜಳಕ ಮಾಡಿ ತಯಾರಾಗ, ನಾನು ಇಲ್ಲೇ ಒಂದಿಟ್ಟ ಹೊಲ ತಾನು ಹೋಗಿ ಬರ್ತೀನಿ.
ಅಯ್ಯ ಹೊಲಕ್ಕೆ ಹೋಗ್ತೀನಿ ಅಂತೀರಲ್ರಿ ನೀವು, ಮತ್ತೆ ಬಸ್ ಗಿಸ್ ತಪ್ಪಿತ್ ನೋಡು.
ಇಲ್ಲ, ಮೋಟರ್ ಸೈಕಲ್ ತೊಗೊಂಡು ಹೋಗಿ ಬರ್ತೀನಿ.
ತೋರಿ ದೌಡ್ ಬರ್ರಿ ಹಂಗಾರ.
ಆತು, ಅವನ್ನ ತಯಾರಾಗಣ, ಮೊದ್ಲು ಬಂದ ಬಿಡ್ತಾನೆ ಈಗ.
ನೀವು ನಾಷ್ಟ ಮಾಡ್ರಿ ಯವ್ವ, ಆರ್ತಾವು. ಒಲ್ಲೆ ಅಂದ್ರೆ ಕೇಳವಲ್ರಿ, ಹೋಗೇ ಬರ್ತೇನೆ ತಗೋ ಹಂಗಾರ, ಕಣ್ ತೋರ್ಸ್ಕೊಂಡ್ ಬರ್ತೀನಿ. ಆತ ರೀ ನೀರು ಕಾದಾವಂತ್ರಿ, ಆರ್ತಾವ, ಜಳಕ ಮಾಡಿ ಬಂದ್ಬಿಡ್ರಿ ಅಟ್ ಸರಿಗೆ ಪಟ ಪಟ. ಹ್ಞೂ ತಲೆ ಬಾಚ್ಕೊಂಡು ಜಳಕ ಮಾಡಿ ಬರ್ತೇನೆ. ಹೇಳಿಲ್ಲಕ್ಕ ಅತ್ತಿಯರ ಕಣ್ಣು ಅದಾವ ಅಂತೇಳಿ. ಅವ್ರೇನು ಮಾಡ್ಯಾರ ಅತ್ತಿಯರು, ತಂಪಿಗೆ ಆಗಕತ್ತಾವನ ಬಿಡು, ಇವತ್ತು ಕಮ್ಮಿ ಆಕತ್ ನಾಳೆ ಕಮ್ಮಿ ಆಕತ್ ಅಂತ ಬಿಟ್ಟಾರ ಅವ್ರು. ಭಾಳ ನೋವಾಗ್ಯಾವು, ಇನ್ನು ಮಬ್ಬು ಕಾಣಕತ್ತವು ಅಂತಾರ, ಏನು ಮತ್ತೆ ಏನು ಹೇಳ್ತಾರ ನೋಡೋಣ ತಡಿ, ಮತ್ತೆ ತೋರ್ಸ್ಕೊಂಡ್ ಬಂದ್ರ ಅಂದ್ರೆ ಗೊತ್ತಾಕತ್ತ ಹೌದಿಲ್ಲ? ಅಕ್ಕ ಹೋಗಿ ಬರ್ಲಿ ಅಕ್ಕ, ಈಗೇನು ಡಾಕ್ಟರ್ ಶಾನೆ ಇರ್ತಾರ, ಹೋಗಿ ಬರ್ಲಕ್ಕ. ಅನ್ನಾರನಿಲ್ಲ ಜಳಕಕ್ಕೆ ಹೋಗ್ಯಾರಕ್ಕ, ಅವ್ರು ಬಂದ್ರಂದ್ರೆ ನಾಷ್ಟ ಕೊಡ್ತೇನಕ್ಕ, ನಾವು ಮಾಡೋಣಂತ. ಹ್ಞೂ ಹ್ಞೂ ಆತು, ತಾಲಿಪಟ್ಟೆ ಯಾರ್ತಾವ ಅವು ನೋಡು, ಅವ್ರದ್ದು ಜಳಕಾಗಿತ್ತಂದ್ರೆ ಹಾಕಿ ಕೊಡೋರಿಗೆ, ನಾವು ನಾಷ್ಟ ಮಾಡೋಣಂತ. ಅಕ್ಕ ಇವತ್ತಿನ ಕತೆ ಯಾರಿಗೆಲ್ಲ ಇಷ್ಟ ಆತ್ರಿ? ಇವತ್ತೇನ ನಾನು ಸ್ವಲ್ಪ ಅಡುಗೆದ ತೋರಿಸ್ಬೇಕಂತಂದು ಅನ್ಕೊಂಡಿದ್ದೆ ರೀ, ಹಾಗಾಗಿ ಹೇಳೇನ್ರಿ. ಇವತ್ತಿನ ಕತೆ ಏನಾರ ಇಷ್ಟ ಆಗಿತ್ತಂದ್ರೆ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಹೊಸ ಸಬ್ಸ್ಕ್ರೈಬರ್ ಬರತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಕಮಲಕ್ಕನ ಮನೆ ಕತೆ Rekha UK story support ಮಾಡ್ಬೇಕಂತ ಕೇಳ್ಕೊತೀನಿ ರೀ. ಮತ್ತು ನಾನು ಬದುಕಿನ ಬಂಡಿ ಅಂತಂದು ಈಗ ಹೊಸ ಕತೆ ಹಾಕಕತ್ತೇನೆ ರೀ. ಈ ಕಮಲಕ್ಕನ ಮನೆ ಕತೆಗೆ ಯಾವ ರೀತಿ ಸಪೋರ್ಟ್ ಮಾಡಿರಿ, ದಯವಿಟ್ಟು ಬದುಕಿನ ಬಂಡಿ ಕತೆನೂ ನೋಡ್ರಿ. ಒಳ್ಳೆ ಒಳ್ಳೆ ಎಪಿಸೋಡ್ ಬರುವುದಾವ್ರಿ, ಅವು ನೋಡ್ರಿ. ಅದಕ್ಕೂ ನೀವು ಆ ಕತೆಗೂ ನೀವು ಸಪೋರ್ಟ್ ಮಾಡಿ, ಆ ಕತೆಗೂ ನೀವು ಸಪೋರ್ಟ್, ನಮಗೆ ಕಮಲಕ್ಕನ ಮನೆ ಕತೆ ಯಾವ ರೀತಿ ಸಪೋರ್ಟ್ ಮಾಡಿರಿ, ಆ ಕತೆಗೂ ಸಪೋರ್ಟ್ ಇರಲಿ ಅಂತಂದು ನಾ ಕೇಳ್ಕೊತೇನೆ ರೀ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.